ಇವಳಂತೂ ಬೇಡ. ಹ್ಞೂ ಒಳ್ಳಾಳಲ್ಲ, ಇವಳಿಗೆ ಏನು ಹೇಳ್ಬೇಕೇನೋ. ಅವಳೆ ವಾಸಿ ಅಂತ ಒಂದು ಸತಿ ಅನ್ಸುತ್ತೆ. ಆದರೆ ಅವಳನ್ನ ಇವಾಗ ನಾವು ತಗ್ಗಿ ಮಾತಾಡಿಸ್ದಂಗಾಗುತ್ತೆ, ನಾವು ಅವಳ ಮುಂದೆ ತಗ್ದಂಗಾಗುತ್ತೆ ಅಂತೇಳಿ ಸುಮ್ಕೈತೀನಿ. ಇವಳೇನು ಇವಳು ಇಂತಳಾಗಿ ಅವಳಿ ಹೋಗತ್ತ, ನನ್ನ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟೈತಿ. ಮನೆಗಳಂದ್ರೆ ಅವಳು ಬಂದೇನಿಲ್ಲ ಗಲಾಟೆ ಮಾಡ್ತಾಳೆ ಇವಳ ಮೇಲೆ, ಅದಕ್ಕೆ ಸುಮ್ಕೈತೀನಿ. ಯಾತ್ತಾಗೇನು ಹೇಳೋದು ಬೇಡ ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಅಳಕ ಇಲ್ಲಿ ಕೂಕಣೈತಿ, ನಾನು ಮಂತಕ್ ಹೋಗಿದ್ದಿ.
ಒಂದೊಂದು ಕಾಟ ಹೋಗಿ ನನಗೆ. ಹ್ಮ್, ದುಡ್ಡು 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 ಅಂತ ಯಾವಾಗ್ಲತ್ತ ನಾವು ಹೇಳ್ಕೊಡೋಣ. ಹ್ಞೂ, ಯಾವಾಗಲೂ ದುಡ್ಡು ಅಂತ ಬರ್ತಾನೆ.
ಯಾಕ ಮಂತಕ್ ಹೋಗಿದ್ದೆ ಕಣ, ಯಾಕೆ ಕಿಳ್ಕೊಂಡಿದೀಯ?
ಕುಕ್ಕಣ್ಣಪ್ಪ, ಯಾಕೆ ನಮ್ದು ಯಾಕೆ ನಡಿತೈತಿ ಹೇಳಲ್ಲ? ಏನು ಮಾತಾಡಿರಿ ಏನು ನಡಿತೈತಿ? ಅದಕ್ಕೆ ಸುಮ್ಮನೆ ಕುಕ್ಕಂಡೆ. ನಮ್ಗೇನು ಏನು ಮನೆಯಾಗ ಯಾತು ನಡೆಯಲ್ಲ ಕಣಪ್ಪ ನಮ್ಮದು, ಮೊದ್ಲು ನಂಗೆ ಯಾತು ನಡೆಯಲ್ಲ.
ಅಲ್ಲ ಯಾಕ ಕೊಡಲ್ಲ ಎರಡು ಸಾವಿರನ? ನಾನು ಮೊನ್ನೆನೇ ಕೇಳಿದೆ, ಕೈಯಾಗ ದುಡ್ಡಿಲ್ಲ ಖರ್ಚು ಕೊಡಲ್ಲ ಎರಡು ಸಾವಿರ ಅಂತ ಹೇಳಿ ಮೊನ್ನೆನೇ ಕೇಳಿದೆ. ನಾಳೆ ಕರ್ನಾಟಕದಾಗ ಕೊಡ್ತೀನಿ ಅಂದೆ, ಕೊಡಲ್ಲ ಯಾಕ? ಹ್ಞೂ ಖರ್ಚಿಗೆ ದುಡ್ಡಿಲ್ಲ ಕಣ, ಜೊಮ್ನಾಗ ಒಂದು ರೂಪಾಯಿ ದುಡ್ಡಿಲ್ಲ ಕಣಲ್ಲ, ಹಂಗೈತಿ ಯಾಕ?
ಏ ನೀನು ನೋಡಿದ್ಯಾ ಕಣ ನಮ್ಮ ಮನೆಯಾಗೆ ಇವಾಗ ನೋಡಿ ನಂದು ಏನು ನಡೀತೈತೆ? ಏನು ಸಂಬಳ ನನ್ನ ಕೈ ಕೊಡ್ತಾರೆ? ನನ್ನ ಮಗ ಆಗಲಿ ನನ್ನ ಸೊಸೆ ಆಗಲಿ ಸಂಬಳ ನನ್ನ ಕೈ ಕೊಡಲ್ಲ, ಯಾವ ಥರದ್ದು ಇಲ್ಲ. ಹಾಂ, ಇವಾಗ ನನ್ನ ಕೈಯಾಗ ಒಂದು ರೂಪಾಯಿ ದುಡ್ಡಿಲ್ಲ. ದುಡ್ಡಿಲ್ಲ ಅಂತಂದ್ರೂ ಏನು ದುಡ್ಡು ಕೊಡು ದುಡ್ಡು ಕೊಡು ಅಂತ ಜಾಮೆತ್ತತಿ ಎಲ್ಲ. ಅವಾಗಂತೂ ನಡೆಯೋದಪ್ಪ, ನನ್ನ ಕೈಯಾಗ ದುಡ್ಡಿರೋದು ಕೊಡ್ತಿದ್ದೆ. ಈಗಲೂ ಹಂಗೆ ಹಂಗೆ ಏನು ಜಾಮೆತ್ತತೀಯ?
ನಾಲ್ಕನ ಬದುಕು ಮಾಡಿಸ್ಯಮಕ್ಕಿ. ಹಾಂ ದುಡ್ಡ ಇನ್ನೊಂದು ಮ್ಯಾಲೇನೆ ಇಲ್ಲಿ ಬಂದಾಗಿಂದನು ಕೊಡ್ದಂಗದೆ ನೀನು. ಹಾಂ ಮೊದಲು ಚೆನ್ನಾಗಿ ಕೊಡ್ತಿದ್ದೆ, ಯಾತ್ಕನ ಆಗಲಿ ಈಗ ಕೊಡಲ್ಲ. ಹಾಂ ನಾನು ಬದುಕು ಮಾಡ್ಸ್ಯಮಕ್ ಮಾತ್ರ ಅದು ಮಾಡ್ಬಾರ ಪಾಂಡಿ, ಇದು ಮಾಡ್ಬಾರ ಪಾಂಡಿ ಅಂತ ಬುಡ್ಕಂತಿ. ಹಾಂ ಇವಾಗ ಮಾತ್ರ ಯಾತ ಯಾತ ಕೊಡಲ್ಲ ಕಣ ಯಾಕ? ಹಾಂ ನಿನ್ನೇನೆ ಅಂದ್ರೆ ನಂಬಾರ್ದು ನಿನ್ನ. ಹ್ಞೂ ಕೊಡ್ತೀನಿ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದೆ, ನೆನ್ನೆ ಅಷ್ಟು ಕೊಡಲಿಲ್ಲ, ಇವತ್ತು ಇಲ್ಲ ಅಂತೀಯ. ಇವಾಗ ನೋಡಿ ಅಲ್ಲೇ ಹೆಂಗೆ ಮಾತಾಡ್ತೀಯ? ನಾನು ಗನ್ವಾಗೆ ಎಲ್ಲ ಬದುಕು ಮಾಡಿಕೊಟ್ಟೈದ್ನಿ, ಬೋರ್ ಹಾಕ್ಸ ಪಾಯಿಂಟ್ ಮಾಡಾರ್ನ ಬೋಯರ್ ಪಾಯಿಂಟ್ ಮಾಡಾರ್ನ ಕರ್ಸೈದ್ನಿ. ಅವರು ಇವ್ರನ್ನು ಎಲ್ಲ ಬಂದಾಗ ಒಟ್ಟುನು ಅವ್ರಿಗೆಲ್ಲ ಸೌಕರ್ಯ ಮಾಡೋದಾಗಿರ್ಬೋದು, ಅಲ್ತಕ್ ನೀರು ಹೊತ್ಕೊ ಬರೋದಾಗಿರ್ಬೋದು, ಕುಡಿಯೋ ನೀರು ಎಲ್ಲ ಯೋಟ್ ಬದುಕು ಸಾಕ್ರಿ ಮಾಡಿದ್ನಿ. ಹಾಂ ನೋಡಿ ಇಲ್ಲ ಅಂತೀಯಲ್ಲ, ಮತ್ತು ಇವಾಗ ನನಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬೇಕು ಮತ್ತೆ.
ಕೊಟ್ಬಿಟ್ಟಿದ್ಯಾ ನನ್ನ ಹೆಂಗೆ ಕೇಳ್ತೀಯ? ಹಾಂ, ಯಾವಾಗ ದುಡ್ಡು ಕೊಡು ದುಡ್ಡು ಕೊಡು ಅಂದ್ರೆ ನಾವು ಪ್ರಿಂಟ್ ಹತ್ತೀವಿ. ಕೆಲಸ ಮಾಡ್ಬೇಕಪ್ಪ, ಬದುಕು ಮಾಡಬೇಕು. ಸುಮ್ಮನೆ ಇಲ್ಲಿ ಮನೆಯಾಗೆ ಉಳ್ಕೊಂಡು ನನ್ನ ತಾಕೆ ಬರೇ ಆಗ್ಲಲ್ಲ ಯಾಕ ಯಾಕ ಅನ್ಕೊಂಡು ದುಡ್ಡು ಕೊಡ ಯಾಕ ದುಡ್ಡು ಕೊಡ ಯಾಕ ಅಂತ ಬಂದ್ರೆ ನಾವೆಲ್ಲಿಂದ ತಗೊಂಬಂದು ಕೊಡ್ಲಿ ಹೇಳಪ್ಪ ದುಡ್ಡ? ನಿಂದೊಳ ಸವಾಸ ತಪ್ಪ ನಮಗೆ. ದುಡ್ಡು ನಾವೆಲ್ಲಿಂದ ತಗೊಂಬಂದು ಕೊಡಕ್ಕಾಗುತ್ತೆ? ಬರೇ ದುಡ್ಡು ಕೊಡು ದುಡ್ಡು ಕೊಡು ಅಂತಂದ್ರೆ ಆ, ಇದೊಳ್ಳೆ ಸರಿ ಆತಪ್ಪ ಇವಾಗ.
ಕೊಡ್ಬೇಕು, ಯಾವ ರೀತಿ ಕೊಡ್ತೀಯ? ನಾವೇ ಬದುಕು ಮಾಡಲ್ಲಿ. ನಾನು ನೀನು ಹೇಳಿದೆಲ್ಲ ಮಾಡ್ತೀನಿ ಗನ್ವಾಗೆ. ಹ್ಞೂ ಮೊದಲು ಕೊಡ್ತಿದ್ದು ನೀನು ಮೊದಲು ನಂಗೆ ಇಲ್ಲಿ ಹೇಳು.
ನಾನು ಹೇಳ್ತಿಲ್ವೇ ಮೊದ್ಲು ನಂಗೆ ನಂದು ನಡೆಯಲ್ ಕಣೋ ಅಂತ. ಏನ್ ದುಡ್ಡು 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 ಅಂತ ಜಾಮೆತತಿ ಆಗ್ಲಲ್ಲ ಬಂದು. ನೀನು ಕುಡಿಯೋಕ್ಕೂ ಅದಕ್ಕೆಲ್ಲನ ನಾವು ಎಲ್ಲಿ ತಗೊಂಬಂದು ಕೊಡೋಣಪ್ಪ ಈಗಳಪ್ಪ? ನೋಡಿ ನಮ್ಮ ಮನೆ ಪರಿಸ್ಥಿತಿ ಹಿಂಗೈತಿ. ಇವ ನನ್ನ ಸೊಸೆ ಆಗಿರ್ಬೋದು, ನನ್ನ ಮಗ ಆಗಿರ್ಬೋದು, ಯಾರೂ ನನ್ನ ಕೈ ಕೊಡಲ್ಲ. ಆವಾಗ ನನ್ನ ಮಗ ಕೆಲ್ಸಕ್ಕೆ ಹೋಗೋದೆಲ್ಲ ನಮ್ಮ ನನ್ನ ಕೈ ಕೊಡ್ತಿದ್ದ. ನನ್ನ ಸೊಸೆ ಕೆಲ್ಸಕ್ಕೆ ಹೋಗೋದು ಹ್ಮ್, ಎಲ್ಲ ನನ್ನ ಕೈ ಸಿಗೋದು, ಎಲ್ಲ ಅದು ಇದು ಯಾವ ಕಡೆಯಿಂದ ಆದಾಯ ಬಂದರೂ ನನ್ನ ಕಡೆ ಇತ್ತು ಯಜಮಾನಿಕೆ. ಇವಾಗ ನಂದೆಲ್ಲ ಹಂಗೆಲ್ಲ ನಡೆಯಲ್ಲ. ನೋಡಿದ್ಯಲ್ಲ ಅವಳು ನಮ್ಮ ಶ್ರುತಿ ಎಂತಾಳು ಅಂತ. ಹಾಂ, ಏನು ಇವಾಗ ನನ್ನ ಕೈಯಾಗ ಏನು ವ್ಯವಹಾರ ಕೊಟ್ಟಿಲ್ಲ, ಎಲ್ಲ ಅವಳದೇನೆ. ಹ್ಞೂ ಎಲ್ಲ ಅವಳ ಅವಳು ಅವ್ರದ್ದು ಅವಳದೇ ಎಂಬುದು ನಿನ್ಗೆ ಗೊತ್ತಿದ್ರು ಯಾಕೆ ಹಿಂಗೆ ಕೇಳ್ತೀಯ ನೀನು ಬಂದು ಆಗ್ಲೆಲ್ಲ ದುಡ್ಡು ಕೊಡು ದುಡ್ಡು ಕೊಡು ಅಂತ?
ಏ ಹೋಗಿ, ನಿನ್ನೇನೇ ಅಂದ್ರೆ ನಂಬಾರ್ದು ಬಿಡು. ನಿನ್ಗೇನ ಅಂತ ಹೇಳಿದ್ದೇಳು. ಹಾಂ, ಒಂದು ಐನೂರನ್ನ ಕೊಡು ಹೋಗ್ಲಿ.
ಒಂದು ರೂಪಾಯಿ ಕೊಡಲ್ಲ ಇನ್ಮೇಲೆ. ನನ್ನ ಆಗ್ಲಲ್ಲ ನೀನು ದುಡ್ಡು ಕೇಳಬೇಡ. ಇಪ್ಪತ್ತು ನನ್ನ ತಗ ಒಂದು ರೂಪಾಯಿನೂ ಇಲ್ಲ ನನಗೇನೆ. ಇವಾಗ ಒಂದು ನೂರು ರೂಪಾಯಿ ಯಾತ್ಕನ ಖರ್ಚು ಸಿಕ್ಕಿ ಯಾತ್ಕನ ಅವಳನ್ನ ಕೇಳಿ ಇಸ್ಕೋಬೇಕು. ಹ್ಞೂ ಇಲ್ಲ ಕಣಪ್ಪ, ಇವಾಗ ನನ್ನ ತಗೆ ದುಡ್ಡಿಲ್ಲ. ಇದ್ದಿದ್ರೆ ಕೊಡ್ತಿದ್ದು ನಾನೇನೇನು ನಿನ್ಗಿಲ್ಲ ಅಂತಿರ್ಲಿಲ್ಲ. ಯಾಕತ್ತೆ ಏನಾಯ್ತು?
ದುಡ್ಡು ಕೊಡ್ತೀನಿ ಕೊಡ್ತೀನಿ ಅಂಬುದು ಕೊಡೋದೇ ಇಲ್ಲ, ಬರೀ ಹಿಂಗೆ ಮಾಡ್ತೈತೆ. ತಾಲೆ ಹದಿನೈದು ದಿನದಿಂದಲೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ, ತಿಂಗಳಾಗ್ತಾನೆ ಬಂತು. ತಾಲೆ ಹದಿನೈದು ದಿನ ಅಂಬದೇನು ತಿಂಗಳಾಗ್ತಾನೆ ಬಂತು.
ಹೇಳ್ತಾರ ನಮ್ಮ ಯಾವಾಗ ದುಡ್ಡು ಕೇಳಿದ್ರೆ ಎಲ್ಲಿ ತಮ್ಮನ್ ಕೊಡೋಣ ಹೇಳು. ಏ ನೀನು ಮಾತಾಡಿಸ್ತಿದ್ರು ಟಪ್ಪ ಅಂತ ನೀನು ದುಡ್ಡು ಕೇಳಬೇಡ.
ಏ ಹೇಳ್ ತಗ, ನಿನ್ನಂತ ಅರ್ಥ ಇದು ಮಾಡ್ಕೊಬಿಟ್ರೆ ನಾನು ಅಷ್ಟೇನಿ. ಹಾಂ, ನೀವು ಬದುಕು ಮಾಡಿ ತಕ ಇಷ್ಟೇನಿ, ನನಗೆ ಗೊತ್ತೈತಿ. ಹ್ಞೂ, ಈಗ ತೋರಿಸ್ತೀರ ನಿಮ್ಮ ಬುದ್ಧಿ ಅಂತದ ಅಂತ. ಈ ದಿನ ಗನ್ಮ ಬದುಕು ಮಾಡಿಸ್ಕೊಂಡು ಕೊಡ್ತೀನಿ ಕಣ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿ ಒಂದು ಎರಡು ಸಾವಿರ ನೀನು ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು ನನಗೆ.
ಎಂತದ ಮಸ್ತ ಕೊಟ್ಟೈತೆ ಹೋಗು, ನಿನಗೆ ಏಟ್ ಕೊಟ್ಟಿಲ್ಲ? ಅಯ್ಯೋ ಐದು ಹತ್ತು ಸಾವಿರ ಮಸ್ತ ಕೊಟ್ಟಿದ್ದೀನಿ. ಹ್ಞೂ ಸರಿಯಾ ಬಿದ್ದೈತೆ ಜಗಳ. ನಾನು ಹಂಗೆ ಅನ್ಕೊಂತಿದ್ದೆ, ಯಾವಾಗ ಇವರಿಬ್ಬರಿಗೂ ಜಗಳ ಬೀಳುತ್ತೆ ಆವಾಗಲೇ ನಮ್ಮಪ್ಪ ನಮ್ಮ ಸೆನಕ್ಕಾಗೋದು ಅನ್ಕೊಂತಿದ್ದೆ. ಇವಳು ಒಂದಿಟ್ಟು ದುಡ್ಡು ಕೊಟ್ಟು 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 ಸೆನಕ್ಕೆ ಇಕ್ಕೊಂಡಿದ್ಲು. ಇವಾಗ ದುಡ್ಡು ಇಲ್ವಲ್ಲ, ಇವಾಗ ಗೊತ್ತಾಗತ್ತೆ. ಹ್ಞೂ ಒಳ್ಳೆ ಕೆಲಸ ಆಯ್ತು, ಒಳ್ಳೇದಾಯ್ತು ಒಳ್ಳೇದಾಯ್ತು. ಕರೆಕ್ಟಾಗೆ ಇವಾಗ ನಾನೊಂದು ಕಣಂಗೆ ಆಗ್ತೈತಿ. ಹ್ಞೂ ಆಗ್ಬೇಕು, ಆದ್ರೇ ಮತ್ತೆ ನಮ್ಮ ಅಪ್ಪ ನಮ್ಮ ಸೆನಕ್ಕಾಗದ ಹೆಣ್ಣು ಹುಡುಗರನ್ನ ಕರ್ದು ಕಳ್ಸೋದು, ಸೆನಕ್ಕಿರೋದು. ಈಗ ನಮ್ಮ ಅಮ್ಮನ ಬಿಟ್ಟು ನಮ್ಮ ಅಕ್ಕರ ಮನೆಗೆ ಐತೆ ಬಂದು ಇವಾಗ ಈ ಅಪ್ಪಗೆ ಇವಳೊಬ್ಳು ಇಲ್ಲ ಅಂದಿದ್ರೆ ಗೊತ್ತಾಗುತ್ತಾಳೆ. ಹ್ಞೂ ಹ್ಞೂ ಇವಳು ತಗ ದುಡ್ಡು ಇರೋದಕ್ಕೆ ಒಂದಿಟ್ಟು ಅಲ್ಲಾಡ್ತಾರೆ. ಓಹೋ ಏನು ಏನು ನಮ್ಮ ನಮ್ಮಪ್ಪ ಇಲ್ಲದೆಲ್ಲ ಹೇಳ್ಕೊಟ್ಟು ನಮ್ಮ ತಂದೆ ಮಕ್ಕಳನ್ನೆಲ್ಲ ದೂರ ಮಾಡಿದ್ವಿ ಮನೆ ಆಳ್ಮೊಂಡೆ.
ಕೊಡ್ಲಿಲ್ಲ ಅಂದ್ರೆ ಯಾಕ? ಇಲ್ಲ ನೋಡು, ನನಗೆ ಗೊತ್ತೈತೆ, ನನ್ನ ತಲೆ ಕೆಟ್ಬಿಟ್ರೆ ನಾನು ಹುಚ್ಚು ನನ್ನ ಮಗ.
ಓ ಹೋಗಲೇ, ಏನು ಹೇಳ್ತೀಯ ಇಲ್ಲಿ? ನಾವೆಲ್ಲಿಂದ ತಮ್ಮನ್ ಕೊಡ್ಲಾಳ, ನಮ್ಮ ಟೆನ್ಷನ್ ನಾವಿರ್ತೀವಿ. ಯಪ್ಪ ಗುದ್ದಾಡ್ಬೇಡ್ರಿ, ಸುಮ್ಮನಿರ್ರಿ. ಯಾಕೆ ಗುದ್ದಾಡ್ತೀರಾ? ಇವಾಗ ಗುದ್ದಾಡಿದ್ರೆ ಎಲ್ಲರಿಗೂ ಎಷ್ಟು ಸದರ ಆಗ್ತೀರಿ ನೀವು. ಅಯ್ಯೋ ಎಷ್ಟು ಚೆನ್ನಾಗಿದ್ರು ಆ ಸೌಕಾತಿನೂ ಆ ಸೌಕಾತಿ ದೇವಮ್ಮನೂ ಪಾಂಡಪ್ಪ ಹೆಂಗಿದ್ರು ದೇವಮ್ಮನು ಪಾಂಡಪ್ಪ ಇವಾಗ ಹೆಂಗಾದ್ರು ಅಂತೇಳಿ ಆಡ್ಕೊಂತಾರೆ. ಏ ನೋಡು, ಆಡ್ಕೊಂಡ್ರು ಆಡ್ಕೊಂಬ್ಲಾಳು. ಹ್ಞೂ ಇನ್ನೇನು ಮಾಡೋಕ್ಕಾಗತ್ತೆ? ನಾವೆಲ್ಲಿಂದ ತಮ್ಮನ್ ಕೊಡ್ಲೆ? ಏಟೊಂದು ದುಡ್ಡು ಕೊಟ್ಟಿದ್ದೀನಿ ಗೊತ್ತೇ? ಐದು ಹತ್ತು ಹತ್ತು ಸಾವಿರ ಗಟ್ಲೆನೇ ಏಟ್ ಕೊಟ್ಟಿದ್ದೀವಲ್ಲ ನಾವು, ಲೆಕ್ಕನೇ ಇಲ್ಲ. ಹ್ಞೂ ಹದಿನೇಳಲ್ಲ ಇವನು ಈಗ ಕೊಡ್ಲಿಲ್ಲ ಅಂತ ಹೇಳ್ತಾನೆ.
ನೀನೇನು ಪುಕ್ಸೇಟೆ ಕೊಟ್ಟಿಲ್ಲ ಹೇಳು ಅಂತ ಬದುಕು ಮಾಡಿಸಿ ಹೇಳಿದ್ದೆ, ಕೊಟ್ಟೈದಿ. ನಾನು ಬದುಕು ಮಾಡೀನಿ. ಹ್ಞೂ, ನಾನು ಬದುಕು ಮಾಡೀನಿ, ಈಗ ತೋರಿಸ್ತಿರಲ್ಲ ಬುದ್ಧಿ ಅಂತದಂತ ಬದುಕು ಮಾಡಿಸಿ ಮತ್ತೆ ಮಾಡಿಸ್ಕೊಂಡು.
ಆಗ್ಬೇಕು ಈ ವಿಷಯ ಫಸ್ಟ್ ನಮ್ಮ ಅಕ್ಕಗೆ ಹೇಳ್ತೀನಿ ಹೋಗಿ. ಸುಮ್ಮನೆ ಆಡ್ಕೊಂಬಾಗೆಲ್ಲ ಸದ್ರ ಆಗ್ತೀರಪ್ಪ, ಜಗಳ ಆಡಬೇಡ್ರಿ. ನೀನೊಂದು ದೇವ ದೇವತೆ, ಅಯ್ಯೋ ದೇವತೆನೂ ನೀನು ಜಗಳ ಆಡಿದ್ರೆ ಹೆಂಗೆ ಆಡ್ಕೊಂತಾರೆ ಗೊತ್ತೇ ಜನ.
ಆದರೂ ಆಗಲಿ ಹೇಳಿ ನೋಡು, ಇವಾಗ ಇಂಥ ಮೋಸ ಮಾಡಬಾರ್ದು ಯಾರಿಗೂನು.
ನಾನೇನೋ ಮೋಸ ಮಾಡಿದೆ ನೋಡಿ, ಮೋಸ ಮಾಡಿದೆ ಎಂಬದ. ಏ ವೀಣಾ ಮಸ್ತಾಗಿ ಇಸ್ಕೊಂಡು ತಿನ್ನೋ ಕಣೆ ನೋಡಿ ಇವ್ ಮಾತಾಡೋದು ಇವಾಗ ಮೋಸ ಮಾಡಿದಾನೆ ಅಂತಾರೆ. ಮೋಸ ಮಾಡಿದಾಳೆ ಅಂತ ಕೇಳ್ತಾನಲ್ಲ, ಎಷ್ಟಿರ್ಬೇಡ ಇವನಿಗೆ. ಏ ಮಸ್ಕಂಡ್ ಮಸ್ತಾಗಿ ಇಸ್ಕೊಂಡು ತಿಂದಿಲ್ವೇ ನಾನಂತ ದುಡ್ಡ ಯಾಕ ಕೊಡಾಕ ಯಾಕ ಕೊಡಾಕ ಅಂತ.
ನೀನೇ ನನ್ನ ಪುಕ್ಷೀಟ ಕೊಟ್ಟಿಲ್ಲ ಹೇಳು. ನೀನು ಹೆಂಗೆ ಅಂತ ಗೊತ್ತಾತು, ಈಗ ಹೆಂಗೆ ತೀರ್ಬಡಿತೀಯ ನೀನು ಮಾತುಗಳೆಲ್ಲ ಅಂತಾನೆ. ಹಾಂ, ನೀನು ನಾಳೆ ನಿನ್ನ ಬೋಲ್ ಬಾದ್ಲಾಗಿದ್ಯಾ ಕಣಕ, ನಿನ್ನ ಮಾತಿನ ನಂಗಿಲ್ಲ.
ಹೋಗೋ, ನೀನು ನನ್ನ ಹತ್ರ ಮಾತಾಡ್ಬೇಡ ಜಾಸ್ತಿ, ನನಗೆ ತಲೆ ಕೆಟ್ಟಾಗ ಆಗ್ಬಿಟ್ಟೈತೆ. ನೀನು ಜಾಸ್ತಿ ಮಾತಾಡಿದ್ಯಾ ಅಂದ್ರೆ ಸರಿಯಾಗಲ್ಲ. ನೀನಾಯ್ತು ನಿನ್ನ ಕೆಲಸ ಆಯ್ತು ಮಂಗಿರು, ಜಾಸ್ತಿ ಮಾತಾಡ್ಬೇಡ ನನ್ನ ಹತ್ರ.
ಏನೋ ನೀನು ಮಾತಾಡೋದು, ನೀನು ಏನು ಮಾತಾಡೋದು? ಆ ನಾನೇನು ನಿನ್ ನಿಂದೇನು ನಾನು ತಿಂದಿಲ್ಲ, ನೀನು ನಾನು ತಿಂದಿದ್ಯಾ? ಅಯ್ಯೋ ಅಪ್ಪ ಅತ್ತೆ ಜಗ್ಗ ಆಡಬೇಡ್ರಿ, ನೀವಿಬ್ರು ಚೆನ್ನಾಗಿರ್ಬೇಕು. ಅಯ್ಯೋ ನೋಡ ದಿವ್ಯಾ ನೋಡ್ಕೊಂಡು ಹೋಗ್ತಾಳೆ.
ನಿಂದ ನಮ್ಮ ಮಕ್ಳನ್ನೆಲ್ಲ ದೂರ ಮಾಡ್ಕೊಂಡೆ ಕಣಕ, ಸುಮ್ನಿರಾಕ ಸುಮ್ನಿರಮ್ಮ ವೀಣಮ್ಮ. ಓ ನನ್ನ ಮಕ್ಳನ್ನ ಇಬ್ರು ಹೆಣ್ಮಕ್ಳನ್ನು ದೂರ ಮಾಡ್ಕೊಂಡೆ ನಿನ್ನಿಂದನ.
ಹೇಳಿದ್ದೇನೋ ನಿನಗೆ ದೂರ ಮಾಡ್ಕ ಅಂತ? ನೋಡಿ ನಾನು ಮಾತಾಡೋದ, ನೀನು ನಿನ್ನ ಮಗಳು ಮಾಡಿರೋ ಇದಕ್ಕೆ ನೀನು ಬೇಜಾರು ಮಾಡ್ಕೊಂಡು ನೀನು ದೂರ ಮಾಡ್ಕೊಂಡಿರೋದು ನನ್ಕೊಂಬದ್ ನೋಡಿ ಇವನು ಹೆಂಗೈತೆ.
ಮತ್ತೆ ನೀನೇ ಹೇಳ್ಕೊಟ್ಟಿದ್ದು, ಕರಿಬೇಡ ಕಳಿಸ್ಬೇಡ ಅವಳಿಂದ ಇವಳಿಂದ ಅಂತ ನೀನೇ ಎಲ್ಲ ಹೇಳ್ಕೊಟ್ಟಿರೋದು, ಸುಮ್ಕಿರತ್ತಾಗಿ. ಹಾಂ, ನೀನು ಹೆಂಗಿದ್ದೆ ಹೆಂಗಿದ್ದೆ ಹೆಂಗೆ ಬದಲಾಗ್ತಿ ಅಂತ ನಾನು ನೋಡ್ತಾ ಇದ್ದೀನಿ. ಹಾಂ, ನೀನು ಇಲ್ಲಿಗೆಲ್ಲ ಬಂದಾಗಿಂದ ಇವಾಗ ನೀನು ಅಲ್ಲಿದ್ದಾಗ ಒಂಥರ ಹೆಂಗೆ ಚೆನ್ನಾಗಿದ್ದೆ ಕಣಕ. ಅಲ್ಲಿ ಟೌನಾಗಿದ್ದಾಗ ಒಂದಿಟ್ಟು ಸಿಟಿಯಾಗಿದ್ದಾಗ ಏನು ಬಿಡು ನಮ್ಮಂಗೆಲ್ಲ ಮಸ್ತಾಗಿ ಚೆನ್ನಾಗಿರೋರು ಇರ್ತಾರೆ, ಎಲ್ಲ ಸಾವ್ಕ ಸಾವ್ಕಾರ ನಮಗಿನ್ನ ದೊಡ್ಡ ಸಾವ್ಕಾರ ಇರ್ತಾರೆ ಅಂತ ಸುಮ್ಮನೆ ಆಗ್ತಿದ್ದೆ. ಈ ಒಳ್ಳಕ್ಕೆ ಬಂದು ಸೇರ್ಕೊಂಡ್ಮೇಲೆ ನೀನು ಹೆಂಗಾಗಿದೀಯ ಅಂದರೆ ಇಲ್ಲೆಲ್ಲ ಕೂಲಿ ಮಾಡ್ಕೊಂಡು ತಿಂಬಾರ ನೋಡ್ತೀಯ. ಏ ಬಿಡು ನಂದೇ ದೊಡ್ಡ ಲೆವೆಲ್ಲು, ನನ್ನ ಮಗ ಕೆಲಸದಾಗ ಇದ್ದಾನೆ, ನನ್ನ ಸೊಸೆ ಕೆಲಸದಾಗ ಇದ್ದಾಳೆ ಅಂತೇಳಿ ನೀನು ಲೆವೆಲ್ ತೋರಿಸ್ತೀಯ. ಹ್ಞೂ, ಇಲ್ಲಿ ನೀನು ಯಾಕಂದರೆ ಸಿಟಿಯಾಗಿದ್ದಾಗ ಇದ್ರೆ ಏ ಬಿಡು ನಮಗಿನ್ನ ದಡ್ಡರ ಇದ್ದಾರೆ ಅಂತ ಸುಮ್ಮನೆ ಇರ್ತಿದ್ದಿ. ಇಲ್ಲಿ ಬಂದಾಗಿಂದ ನಿನಗೆ ಬೋಲ್ ಜಂಪ್ ಬಂದೈತಿ. ಒಳ್ಳಕ್ಕೆ ಬಂದು ಯಾವಾಗ ಸೇರ್ಕೊಂಡ ಆವಾಗಿಂದ ನಿನಗೆ ಬೋಲ್ ಜಂಪ್ ಬಂದೈತಿ, ನನಗೆ ಗೊತ್ತೈತಿ.
ಮಾತಾಡ್ಬೇಡ ನೋಡು, ಹೇಳಿರ್ತೀನಿ. ಏನು ತಂಗ್ ಮಾತಾಡ್ತಾ ಇದೀಯಾ? ನೋಡೆ ನೋಡೆ ವೀಣಾ, ಅವ್ನು ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತಾ ಇದ್ದಾನೆ. ನೀನು ಇಲ್ಲಿ ಬಂದು ಸೇರ್ಕೊಂಡ್ಮೇಲೆ ಜಂಬ ಮಾಡ್ತಾ ಇದೀಯಾ ಅಂತ.
ಮತ್ತೆ ಹಳ್ಳಿಗೆ ಬಂದ್ಮೇಲೆ ನೀನು ಹೆಂಗಾಗಿದೀಯ ಅಂದರೆ ಇಲ್ಲೆಲ್ಲ ನೋಡ್ಬಿಡ್ತೀಯ, ಕಷ್ಟಪಟ್ಟು ಹೊಲ್ದಾಗ ಕೆಲಸ ಮಾಡೋರ್ನು ರೈತರನ್ನೆಲ್ಲ ನೋಡ್ಬಿಟ್ಟು ನಿನಗೆ ಇವಾಗ ನಾನೇ ಮೇಲೊಮ್ಮಂಗೆ ಆಗ್ಬಿಟ್ಟೈತಿ. ಹ್ಞೂ, ಏ ನಾವೇ ಸೆನಕ್ಕಿರೋದು, ಇನ್ಯಾರು ಸೆನಕ್ಕಿಲ್ಲ, ನಾವು ಬಿಟ್ರೆ ಅಮ್ಮ ಥರ ಆಗ್ಬಿಟ್ಟೈತಿ ನಿನಗೆ. ಹ್ಞೂ, ನೀನು ನೋಡಿದ್ರೆ ಹೇಳ್ಬೋದು ನಿನ್ನ ಬುದ್ಧಿ ಎಂಥದ್ದು, ನಿನ್ನ ಬುದ್ಧಿ ಹೆಂಗೆ ಬದಲಾವಣೆ ಆಗೈತೆ ಅಂತ ಎಲ್ಲ ಗೊತ್ತೈತಿ. ನೋಡಿ ಈಗ ಹೆಂಗೆ ಮಾತಾಡ್ತಾ ಇದೀಯ ನೀನು. ಬಿಡಕ್ಕಾತ್ಲಾಗ ಬೋಲ್ ಬೇಜಾರು ಮಾಡಿಸ್ಬಿಟ್ಟೆ.
ಮಾತಾಡ್ಬೇಡ ಹೋಗ ನೀನು, ನಾನು ಮಾತಾಡಿಸ್ಲೇಬೇಡ, ಹೋಗು ಹೋಗಿ, ನೀನು ಮಾತಾಡಿಸ್ಬೇಡ ನೀನು. ಓ ಏನು ಮಾತಾಡ್ತೀಯ ನೋಡು, ಅವ್ನು ಮಾತಾಡೋದ ಬಿಡು, ಹೋಗ್ಲಿ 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 ಅಂತ ಹೇಳಿ ನಾವು ಸುಮ್ಮನಿದ್ದಂಗೆಲ್ಲ ನೋಡಿ ಅವ್ನು ಮಾತಾಡೋದ ಬಿಡಮ್ಮ ಹಿಂಗೆ ಮಾತಾಡ್ತಾನೆ. ಆ ಮಾತಾಡೋ ಮಾತೆ ಮಾತುಟ್ಟೆ. ನೀನು ಅಲ್ಲಿದ್ದಾಗ ಅಂತ ಏನು ಏನು ಬದಲಾಗ್ತಾರೆ? ಆ ನಾವು ಇರೋದು ಇದ್ದೇ ಐತಿ, ನಮಗೆ ನೀನು ಬದಲಾಗಿಲ್ಲ.
ಏ ಇಲ್ಲ ಬಿಡು, ನಿನ್ನ ಬುದ್ಧಿ ಎಲ್ಲ ಗೊತ್ತೈತೆ ನನಗೆ. ಇವರು ಇವಾಕಯ್ಯ ಮೊದಲು ಅಲ್ಲಿದ್ದ ಶೆನಕಿತ್ತು, ಎಲ್ಲೊಂದು ಟೌನ್ ಸಿಟಿಯಾಗಿತ್ತಲ್ಲ ಅವಾಗ ಶೆನಕಿತ್ತು. ಇವಾಗ ಇಲ್ಲಿ ಬಂದಾಗ ಬೋಲ್ ಜಂಬ ದೌಲತ್ ಬಂದೈತಿ. ಹೆಂಗೆ ಮಾತಾಡ್ತೈತಿ ಯಾತ್ಕನ ಮಾತಾಡ್ಸಿರಿ ಅಂತಾಗೆ ದುಡ್ಡು ಇಸ್ಕೊಂಡಿದ್ದ, ಕೊಟ್ಟೇ ಇಲ್ಲ. ನನಗೆ ದುಡ್ಡು ಕೊಡ್ತೀನಿ ಕೊಡ್ತೀನಿ ಅಂದು ಕೊಟ್ಟೆ ಇಲ್ಲ. ನಡುವೆ ಒಂದು ರೂಪಾಯಿ ಖರ್ಚಿಗೆ ಕಾಸು ಕೊಟ್ಟಿಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.